ಹೆಸರು ರವಿಶಂಕರ್, ನರೇಗಾ ಕ್ಷೇಮಾಭಿವೃದ್ಧಿ ಸಂಘ ಕಲಬುರಗಿ ಘಟಕದ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ಸೊ ನಾವು ನರೇಗಾ ಏನು ಸ್ಕೀಮ್ ಇದೆ, ಅದರಲ್ಲಿ ಸುಮಾರು 10ರಿಂದ 12 ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಈ ಬಾರಿ ಏನಾಗಿದೆ ಅಂದರೆ, ಸುಮಾರು 6 ತಿಂಗಳಿಂದ ನಮಗೆ ವೇತನ ಸಿಕ್ಕಿಲ್ಲ. ಸೊ ಸರ್ಕಾರದಿಂದ ಅಮೌಂಟ್ ರಿಲೀಸ್ ಆಗಿಲ್ಲ. ಸೊ ಆದಷ್ಟು ಬೇಗ ಇದೇನು ಸಂಬಳ ಕೊರತೆ ಇದೆ, ಅದನ್ನು ಪೂರೈಸಬೇಕಂತ ನಮ್ಮದು ಇವತ್ತೊಂದು ಮುಷ್ಕರ ಮಾಡ್ತಾ ಇದ್ದೀವಿ. ಶಾಂತಿಯುತ ಪ್ರತಿಭಟನೆ ನಾವು ಜಿಲ್ಲಾ ಪಂಚಾಯತಿ ಹಂತದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಈ ನಮ್ಮ ನರೇಗಾ ಸ್ಕೀಮಲ್ಲಿ ಸುಮಾರು 300ಕ್ಕಿಂತ ಜಾಸ್ತಿ ನಾವು ಸಿಬ್ಬಂದಿಗಳಿದ್ದೀವಿ. ಸೊ ಎಲ್ಲ ಪಂಚಾಯತಿಯಿಂದ ಹಿಡ್ಕೊಂಡು ಗ್ರಾಮ ಪಂಚಾಯತಿಯಿಂದ ತಾಲೂಕು ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತಿ ಲೆವೆಲಲ್ಲಿ ಕೂಡ ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಸುಮಾರು 6 ತಿಂಗಳಿಂದ ನಮಗೆ ಸ್ಯಾಲ್ರಿ ಆಗಿರೋದ್ರಿಂದ ಸುಮಾರು ಪ್ರಾಬ್ಲಮ್ಗಳು ಉಂಟಾಗಿವೆ, ಆರ್ಥಿಕ ಸಮಸ್ಯೆಗಳು ಉಂಟಾಗಿವೆ. ಸೊ ಹಾಗಾಗಿ ಈ ಪ್ರತಿಭಟನೆ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮದು ಕೆಲವೊಂದು ಬೇರೆ ಡಿಮಾಂಡ್ ಕೂಡ ಇವೆ, ಅದು ನಾನು ಯಾವುದು ಹೇಳ್ಬಿಡ್ತೀನಿ ಒಂದ್ಸಲ. ಸೊ ಇದೇನು ಸ್ಯಾಲ್ರಿ ಡಿಲೇ ಆಗ್ತಾ ಇದೆ 6 ತಿಂಗಳಿಂದ, ಕನಿಷ್ಠ ನಮ್ಮ ಏಜೆನ್ಸಿ ಕಡೆಯಿಂದ ಒಂದು 4 ತಿಂಗಳು ನಾವು ಸ್ಯಾಲ್ರಿ ರಿಲೀಸ್ ಮಾಡಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ವಿಮೆ ಬಗ್ಗೆ, ಇನ್ಶೂರೆನ್ಸ್ ಬಗ್ಗೆ ಕೂಡ ನಾವು ಸುಮಾರು ಸಲ ರಿಕ್ವೆಸ್ಟ್ ಕೊಟ್ಟಿದ್ದೀವಿ. ನಾವು ಅಷ್ಟೆಲ್ಲ ನಮ್ಮ ಏನು ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಅವರಿಗೂ ಕೂಡ ಇನ್ಶೂರೆನ್ಸ್ ವಿಮೆ ಮಾಡಿಸ್ಬೇಕು ಅಂತ ಒಂದು ವಿನಂತಿ ಇದೆ ನಮ್ಮ ಹತ್ರ. ಹಾಗೂ ಸೊಸೈಟಿ ರಚನೆ ಏನು ಮಧ್ಯದಲ್ಲಿ ಅದೇನು ಸ್ಟಾಪ್ ಆಗಿದೆ, ಅದು ಕೂಡ ಕಂಪ್ಲೀಟ್ ರಚನೆ ಆಗಬೇಕು ಅಂತ ನಮ್ಮದೊಂದು ವಿನಂತಿ ಇದೆ. ಆಮೇಲೆ ಸೇವಾ ಭದ್ರತೆ ಕೊರತೆ ಇದೆ ಈ ಸ್ಕೀಮಲ್ಲಿ. ಹಾಗಾಗಿ ನಮ್ಮ ಸಿಬ್ಬಂದಿಗಳಿಗೆ ಸೇವಾ ಭದ್ರತೆ ಕೊಡಬೇಕು ಅಂತ ಒಂದು ವಿನಂತಿ ಇದೆ. ಆಮೇಲೆ ನಮ್ಮ ಬೇರ್ ಫುಟ್ ಟೆಕ್ನಿಷಿಯನ್ಸ್ ಏನಿದ್ದಾರೆ, ಬರೆಗಾಲ ತಜ್ಞರು, ಅವರು ಕೂಡ ಪ್ರತಿ ವರ್ಷ ರಿನ್ಯೂವಲ್ ಮಾಡಬೇಕು ಪದ್ಧತಿ ಆ ಥರ ಇದೆ. ಆ ಪದ್ಧತಿಯನ್ನು ತೆಗಿಬೇಕಂತ ಹೇಳ್ಬಿಟ್ಟು ರದ್ದುಗೊಳಿಸಬೇಕಂತ ನಮ್ಮೊಂದು ವಿನಂತಿ ಇದೆ. ಇದನ್ನು ಹೇಳ್ತಾ ನಂದೆರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು. ನನ್ನ ಹೆಸರು ರವಿಶಂಕರ್, ಜಿಲ್ಲಾಧ್ಯಕ್ಷರು, ನರೇಗಾ ಏನು ಕ್ಷೇಮ ಸಂಘ ಇದೆ ಅದರದ್ದು. ಸೊ ಈ ಮಾತನ್ನ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.